Hi friends, welcome to my K S Y inform YouTube channel. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಇವತ್ತು ಹೇಳಬೇಕು ಅಂದರೆ ಒಂದು ರೆಸಿಪಿ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ, ಇನ್ನೊಂದು ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅದೇನು ಅಂದರೆ, ತುಂಬ ಜನ ಅಂತಿದ್ರು ನಿನಗೆ subscriber ಆಗಲ್ಲ, ಯೂಟ್ಯೂಬಿಂದ ಏನು ಲಾಭ ಅಂತೆಲ್ಲ, ಹಾಗೆ ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕಿದ್ದೀನಿ. ಸೊ ಮೊದಲಿಗೆ ನಾವು ಬ್ರಿಂಜಾಲ್ ಅಂದರೆ ಬದನೆಕಾಯಿ ರೆಸಿಪಿನ ಹೇಳ್ಕೊಡ್ತೀನಿ. ಇದು ಮೊದಲಿಗೆ ನೋಡಲಿಕ್ಕೆ ಫಿಶ್ ಫ್ರೈ ಥರನೇ ಕಾಣಿಸುತ್ತೆ, ಆದರೆ ಅಲ್ಲ, ಇದು ವೆಜ್ಜು. ತರಕಾರಿಯಲ್ಲಿ ಮೀನು ಥರ ಎಲ್ಲ ಮಾಡ್ಕೋಬೇಕು ಅಂದರೆ ಇದು ಮಾಡ್ಕೊಳ್ಳಿ. ಬದನೆಕಾಯಿನ ಹೀಗೆ ರೌಂಡ್ ರೌಂಡ್ ಶೇಪಲ್ಲಿ ಕಟ್ ಮಾಡಿಟ್ಕೊಳ್ಳಿ, ತೆಳುವಾಗೇ ಇರಲಿ. ಹಾಗೆ ಒಂದು ಕಾಲು ಕಪ್ಪಾಗುವಷ್ಟು ಅಕ್ಕಿ ಹಿಟ್ಟನ್ನ ತಗೊಳ್ಳಿ, ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಅದಕ್ಕೆ ರುಚಿಗೆ ಬೇಕಾದಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಅಚ್ಕಾರದ ಹುಡಿ ಹಾಕ್ಕೊಳ್ಳಿ. ಖಾರ ಜಾಸ್ತಿ ಬೇಕು ಅಂದರೆ ಅದರಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಅದೆಲ್ಲನೂ ಚೆನ್ನಾಗಿ ಡ್ರೈ ಹಾಗೆ ನೀರೇನು ಹಾಕ್ಕೊಳ್ದೇನೆ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಬದನೆಕಾಯಿ ರೌಂಡ್ ಶೇಪ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ, ಅದನ್ನು ಎರಡೂ ಬದಿ ಅದ್ಬಿಟ್ಟು ಫಿಫ್ಟೀನ್ ಮಿನಿಟ್ಸ್ ಎತ್ತಿಟ್ಕೊಳ್ಳಿ. ಯಾಕಂದರೆ ಅದರಲ್ಲಿ ತರಕಾರಿಯಲ್ಲಿ ನೀರಿರುತ್ತೆ ನೋಡಿ, ಅದು ಹಿಟ್ಟನ್ನೆಲ್ಲ ಎಳ್ಕೊಳ್ಳುತ್ತೆ. ಹಾಗಾಗಿ ಹಿಟ್ಟಿಗೆ ನೀರು ಮಿಕ್ಸ್ ಮಾಡೋ ಅವಶ್ಯಕತೆ ಏನಿಲ್ಲ. ಅದು ನೀವು ಕಾಲು ಗಂಟೆ ಅರ್ಧ ಗಂಟೆ ಇಟ್ಮೇಲೆ, ಟೈಮ್ ಟೈಮ್ ಕಮ್ಮಿ ಇತ್ತು ಅಂದರೆ ಕಾಲು ಗಂಟೆ ಇಟ್ಕೊಳ್ಳಿ, ಇಲ್ಲಾಂದರೆ ಅರ್ಧ ಗಂಟೆನೇ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಒಂದು ಕಾವಲಿಗೆ ಎರಡು ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊಂಡು ಇದನ್ನು ಎರಡೂ ಬದಿ ಚೆನ್ನಾಗಿ ಫ್ರೈ ಮಾಡಿದರೆ ಇಲ್ಲಿಗೆ ಬದನೆಕಾಯಿ ಫ್ರೈ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಜೊತೆ ತಿನ್ಕೋಬೋದು ಹಾಗೇನೆ, ಇಲ್ಲಾಂದರೆ ಗಂಜಿ ಊಟದ ಜೊತೆ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ನಾನು ಯೂಟ್ಯೂಬ್ ಬಗ್ಗೆ ಹೇಳಬೇಕು ಅಂದರೆ, ಹೌದು, ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗ ತುಂಬ ಜನ ಅಂತಿದ್ದರು, ನಿಂಗೆ ಸೈಸ್ subscriber ಆಗಲ್ಲ, ನೀನು ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ಯಾ, ಹೀಗೆಲ್ಲ ವೀಡಿಯೋ ಎಲ್ಲ ರೆಸಿಪಿ ಹೇಳ್ಕೊಂಡು ನಿಂಗೆ ಯಾರೂ subscriber ಆಗಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದೀಯಾ, ಯೂಟ್ಯೂಬಿಂದ ನಿನಗೇನು ಲಾಭ ಬರ್ತಿದೆ ಹೇಳು, ಸುಮ್ಮನೆ ಬಿಟ್ಬಿಡು ಇವನ್ನೆಲ್ಲ ಅಂತ ಹೇಳ್ತಿದ್ರು. ನಾನು ತುಂಬ ಯೋಚನೆ ಮಾಡ್ತಾಯಿದ್ದೀನಿ, ನೋಡಬೇಕು ಮುಂದೆ ಏನು ಮಾಡಬೇಕು, ಯೂಟ್ಯೂಬನ್ನ ಇಲ್ಲೇ ಬಿಟ್ಬಿಡಬೇಕು ಅಥವಾ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದನ್ನ ಯೋಚನೆ ಮಾಡ್ತೀನಿ. ನೋಡುವ, ಮುಂದೇನೂ ಹೀಗೆ ರೆಸ್ಪಾನ್ಸ್ ಜಾಸ್ತಿ ಬರ್ತಿಲ್ಲ ಅಂದರೆ ಯೂಟ್ಯೂಬ್ನ ಇಲ್ಲೇ ಬಿಟ್ಬಿಡಬೇಕು ಅಂದ್ಕೊಂಡಿದ್ದೀನಿ. ನೋಡುವ, ಯೋಚನೆ ಮಾಡ್ತೀನಿ ಇದರ ಬಗ್ಗೆ. Okay, bye.